You move the side now. Take your bag.
ಅಯ್ಯೋ.
Come inside. Hey, what's it telling? Katti sir. Sir, tell her to come inside. ಅಯ್ಯೋ, ನೀನ್ ಹಿಂಗ್ಯಾಕ್ ಬಿದ್ದೆ?
ಪರಮೇಶ್ವರ, ನಾಟ್ಯದಲ್ಲಿ ಮೈಮರೆಯುತ್ತಾ ನೀನು ಭಸ್ಮ ಲೇಪನವನ್ನೇ ಮರೆತಿದ್ದೀ. ಇಗೋ ಇಲ್ಲಿ ಭಸ್ಮವಿದೆ.
ನಿಜ ದೇವಿ, ನಿಜ. ಈಗಲೇ ಭಸ್ಮಲೇಪನ ಮಾಡಿಕೊಳ್ಳುವೆ. ಇದೇನಿದು? ಈ ಭಸ್ಮದಲ್ಲಿ ಚಿಕ್ಕ ಕಲ್ಲೊಂದು ಅಡಗಿದೆ.
ಮುನ್ನಡೆ. ಮಾತಾಡೋದೆಲ್ಲ ಕಳ್ಸಿಲ್ಲ.
ಯಾರು ನಾನು? ಇದೇನು ನನ್ನಲ್ಲಿ ವಿಚಿತ್ರವಾದ ರೋಮಾಂಚನವಾಗುತ್ತಿದೆ? ಹೇ ಪ್ರಭು, ಯಾರು ನೀನು? ಹೇ ಉದ್ಭವ ಮೂರ್ತಿ, ನಾನು ಶಿವ, ಕೈಲಾಸವಾಸಿ. ನೀನು ಈ ಭಸ್ಮದಲ್ಲಿ ನನ್ನ ಸ್ಪರ್ಶ ಮಾತ್ರದಿಂದಲೇ ಚಲಿಸುವೆ. ಆ ಕಾರಣಕ್ಕಾಗಿ ನೀನು ಇನ್ಮುಂದೆ ಭಸ್ಮಾಸುರ ಎಂಬ ನಾಮಾಂಕಿತದಿಂದ ಈ ಕೈಲಾಸದಲ್ಲಿ ನನಗೆ ಭಸ್ಮವನ್ನು ಸಿದ್ಧಪಡಿಸುವ ಕಾಯಕವನ್ನು ಮಾಡಿಕೊಂಡಿರು. ನಿಮ್ಮ ಇಚ್ಛೆಯಂತೆ ಆಗಲಿ ಮಹಾದೇವ, ತಥಾಸ್ತು.
ಭಸ್ಮ ಸಿದ್ಧಪಡಿಸುವ ಕಾಯಕವನ್ನು ನಿಷ್ಠೆಯಿಂದ ಮಾಡುತ್ತಿರುವಾಗ ಭಸ್ಮ ಸಿಗದೆ ಪರಿತಪಿಸುತ್ತಾ ತನ್ನ ಪ್ರಾಣವನ್ನೇ ಖಡ್ಗದಿಂದ ಅರ್ಪಿಸಲು ಸಿದ್ಧವಾಗುತ್ತಾನೆ. ಆಗ ಅಲ್ಲಿಗೆ ಬಂದ ನಾರದ, ನಿನ್ನ ಸಾವು ವ್ಯರ್ಥವಾಗಬಾರದು, ಆದ್ದರಿಂದ ನೀನು ಶಿವನ ಹತ್ತಿರ ಹೋಗಿ ಈಗಲೇ ನಿನ್ನ ಪ್ರಾಣವನ್ನು ಅರ್ಪಿಸು ಎಂದು ಸಲಹೆ ನೀಡುತ್ತಾನೆ.
Can't you sit?
ಇದೇನಿದು? ನಾನು ಭಸ್ಮವನ್ನು ಧರಿಸುವ ಸಮಯವಾದರೂ ಭಸ್ಮಾಸುರನ ಸುಳಿವೇ ಇಲ್ಲವಲ್ಲ. ಶಂಭೋ ಹರ ಹರ ಮಹಾದೇವ, ಶಂಭೋ ಹರ ಹರ ಮಹಾದೇವ. ತಂದೆ, ನನ್ನನ್ನು ಕ್ಷಮಿಸಿಬಿಡು. ಹೇ ವತ್ಸ, ಸದಾ ಸಕಾಲಕ್ಕೆ ಚಿತಾಭಸ್ಮ ತರುತ್ತಿರುವ ನೀನು ಕ್ಷಮೆ ಕೇಳಲು ಕಾರಣ? ತಂದೆ ಮಹಾದೇವ, ನಿನಗೆ ಚಿತಾಭಸ್ಮವನ್ನು ನನ್ನಿಂದ ಸಿದ್ಧಪಡಿಸಲಾಗಲಿಲ್ಲ. ಆದ್ದರಿಂದ ನನ್ನ ದೇಹವನ್ನು ನಾನೇ ದಹಿಸಿಕೊಳ್ಳುವೆ.
ಹ್ಞೂ, ಆಕೆ ಒಬ್ಬೇ ಕಡೆಗೆ ಮಾಡ್ತಾಳೆ, ಒಬ್ಬಾಕೆ ಮಾಡ್ತಾಳೆ ಆಕೆ.
ಅದರ ಭಸ್ಮವನ್ನು ಧರಿಸಿ ನನಗೆ ಮುಕ್ತಿ ನೀಡು. ಹರ ಹರ ಮಹಾದೇವ, ಹರ ಹರ ಮಹಾದೇವ. ಇದೆಂತಹ ದೌರ್ಭಾಗ್ಯ ನನ್ನದು! ನನ್ನ ಸ್ಪರ್ಶ ಮಾತ್ರದಿಂದಲೇ ಹುಟ್ಟಿದ ದೇಹ ನನಗಾಗಿ ಭಸ್ಮವಾಗುವುದೇ? ಛೇ! ದೌರ್ಭಾಗ್ಯವಲ್ಲ, ಸೌಭಾಗ್ಯ ತಂದೆ. ಸುತನ ದೇಹದ ಬೂದಿ ಪಿತನಿಗೆ ಅರ್ಪಣೆ, ತಂದೆಗೆ ಮಗನಿಂದಲೇ ಚಿತಾಭಸ್ಮ. ಹೇ ಅಗ್ನಿದೇವ, ಬಾ, ನನ್ನನ್ನು ದಹಿಸು. ನನ್ನ ದೇಹದ ಭಸ್ಮ ಶಿವಾರ್ಪಿತವಾಗಲಿ. ಹರ ಹರ ಮಹಾದೇವ, ಹರ ಹರ ಮಹಾದೇವ. ನಿಲ್ಲು ಕುಮಾರ, ನಿಲ್ಲು, ದಹಿಸಿಕೊಳ್ಳದಿರು ನಿನ್ನ ಕಾಯ. ಈ ನಿನ್ನ ಪರಮ ಭಕ್ತಿಗೆ ಮೆಚ್ಚಿದ್ದೇನೆ. ನಿನಗೆ ಅದಾದ ವರ ಬೇಕು ಕೇಳು. ಸರ್ವವನ್ನು ಅರಿತು ಅರಿಯದಂತಿರುವ ನಟರಾಜ, ನೀನರಿಯದ ವಿಷಯವುಂಟೇ? ಭಸ್ಮಾಸುರ, ನೀನು ಆತ್ಮಾರ್ಪಣೆ ಮಾಡಿಕೊಳ್ಳದಿರು. ನಿನ್ನ ಮನದ ಇಂಗಿತವನ್ನು ಅರಿತು ನಾನು ಇಂದು ನಿನಗೆ ಉರಿಹಸ್ತವರ ಕೊಡುತ್ತಿದ್ದೇನೆ. ಈ ವರ ಮಹಾಪುರುಷರಿಗೆ ಮಾತ್ರ ಮೀಸಲು. ಆದರೂ ನಾನು ಇದನ್ನು ನಿನಗೆ ನೀಡುತ್ತಿದ್ದೇನೆ. ನೀನು ಯಾರ ತಲೆಯ ಮೇಲೆ ಕೈ ಇಡುತ್ತೀಯೋ ಅವರು ಭಸ್ಮವಾಗುತ್ತಾರೆ. ಆದರೆ ಎಚ್ಚರವಿರಲಿ, ಇದು ನನ್ನ ಸೇವೆಗೆ ಮತ್ತು ಲೋಕ ಕಲ್ಯಾಣಕ್ಕಾಗಿ ಮಾತ್ರ ಮೀಸಲು. ತಮ್ಮ ಆಜ್ಞೆಯಂತೆ ನಡೆಯುವೆ ತಂದೆ. ಹೋಗಿ ಬಾ, ನಿನಗೆ ಶುಭವಾಗಲಿ.
ದಲ್ಲಿ ಭಸ್ಮಾಸುರ ತನ್ನ ಕಾರ್ಯವನ್ನು ಶ್ರದ್ಧೆಯಿಂದ ಮಾಡುತ್ತಾನೆ. ನಂತರ ವರದ ಮದದಿಂದ ಹಿಂಸೆ ಮಾಡಲು ತೊಡಗುತ್ತಾನೆ. ಯಾವುದೇ ಪ್ರಾಣಿಯ ಚಿತಾಭಸ್ಮ ಸಿಗದೇ ಇದ್ದಾಗ ಆತ ಏನು ಮಾಡುತ್ತಾನೆ, ನೀವೇ ನೋಡಿ.
ಇದೇನು ಆಶ್ಚರ್ಯ, ಯಾವ ಜೀವಿಯ ಸುಳಿವೇ ಇಲ್ಲವಲ್ಲ. ಪುನಃ ನನ್ನ ಸತ್ವ ಪರೀಕ್ಷೆಯೇ? ಸಾಧ್ಯವಿಲ್ಲ, ಅಸಂಭವ. ನಿಂತಲ್ಲಿಯೇ ಎಲ್ಲವನ್ನು ಭಸ್ಮ ಮಾಡಬಲ್ಲೆ. ಇರಲಿ ಇರಲಿ, ಯಾವುದೋ ಪ್ರಾಣಿ ಇತ್ತ ಕಡೆ ಬರುತ್ತಿದೆ.
ನಾರಾಯಣ ನಾರಾಯಣ.
ಓಹೋ, ಭಸ್ಮಾಸುರ ಭಸ್ಮಾಸುರ, ಇದೇನು ನಿನ್ನ ಆವೇಶ?
ಆವೇಶವಲ್ಲ ದೇವರ್ಷಿ, ಆತಂಕ. ಎಲ್ಲಿ ನನ್ನ ಕರ್ತವ್ಯಕ್ಕೆ ತಮ್ಮ ಬಲಿಯಾಗುವುದೋ ಎಂದು.
ಶಾಂತಂ ಪಾಪಂ ಶಾಂತಂ ಪಾಪಂ ಭಸ್ಮಾಸುರ, ನಾನು ನಿನ್ನ ಗುರು, ಮೇಲಾಗಿ ಬ್ರಹ್ಮನ ಪುತ್ರ. ನಮ್ಮನ್ನು ಹತ್ಯೆ ಮಾಡುವುದರಿಂದ ನಿನಗೆ ಗುರುದ್ರೋಹ ಮತ್ತು ಬ್ರಹ್ಮಹತ್ಯಾ ದೋಷ ತಗಲುವುದಿಲ್ಲವೇ?
ಹೌದು, ವಿಚಾರಿಸಿ ನೋಡಿದರೆ ನಿಜ. ಹಾಗಾದರೆ ಭಸ್ಮಕ್ಕಾಗಿ ಏನು ಮಾಡಲಿ?
ಚಿಂತಿಸಬೇಡ ಭಸ್ಮಾಸುರ, ತಡ ಮಾಡದೆ ಅತ್ತ ಕಡೆ ಹೋಗು, ಅಲ್ಲಿ ಅನೇಕ ಜೀವಿಗಳುಂಟು.
ನಾರದರೆ, ಒಂದು ವೇಳೆ ತಮ್ಮ ಮಾತಿನಲ್ಲಿ ಸುಳ್ಳು ಅಡಗಿದ್ದರೆ ಅದರ ಪರಿಣಾಮ ನೀವು ಎದುರಿಸಬೇಕಾಗುತ್ತದೆ. ಎಚ್ಚರ!
ಅಬ್ಬಾ, ಬದುಕುತಿ ಬಡ ಜೀವ, ಇವನಿಂದ ಲೋಕ ಕಲ್ಯಾಣವೋ ಅಥವಾ ಲೋಕಕಂಟಕವೋ? ಏನೇ ಆದರೂ ಎಲ್ಲರೂ ನನ್ನನ್ನೇ ದೂರುತ್ತಾರೆ. ಇನ್ನು ಮುಂದೆ ಸಿಗುವ ಜೀವಿಗಳ ಪಾಡು ಅದೋ ಗತಿ. ನಾರಾಯಣ ನಾರಾಯಣ.
ಒಳಗೆ ನೀನು ತಿಳಿದು ನೋಡಣ್ಣ, ನಿನ್ನೊಳಗೆ ನೀನು ತಿಳಿದು ನೋಡಣ್ಣ. ಅಯ್ಯೋ, ಅಲ್ಲಿ ನೋಡಿ, ಭಸ್ಮಾಸುರ ಭಸ್ಮಾಸುರ. ಹೌದು ಹೌದು, ಭಸ್ಮಾಸುರ ಇತ್ತ ಕಡೆ ಬರುತ್ತಿದ್ದಾನೆ.
ಇನ್ನು ನಮಗೆ ಉಳಿಗಾಲವಿಲ್ಲ, ಎಲ್ಲರೂ ಓಡಿ ಓಡಿ, ಬೇಗ ಓಡಿ.
ಹ್ಮ್ ಹ್ಮ್.
ಓಡಿ ಓಡಿ. ಇದೇಕೆ ಆ ಕಡೆ ಓಡುತ್ತಿದ್ದಾರೆ ಅವರು? ಶಿವನ ಆರಾಧನೆಯಲ್ಲಿ ನನಗಾವ ಭಯವೂ ಇಲ್ಲ.
ಎಲ್ಲವೋ ಶರಣ, ನನ್ನ ಕರ್ತವ್ಯಕ್ಕೆ ವಿಳಂಬವಾಗಿದೆ. ಈಗಲೇ ನಿನ್ನನ್ನು ದಹಿಸಿ ಬಿಡುವೆ.
ಅನುದಿನವೂ ಅನುಕಾಲ ಶಿವನಾಮ ಸ್ಮರಣಾರ್ಪಿತನಾದ ನನ್ನನ್ನು ದಹಿಸಿದರೆ ನಿನಗೆ ಘೋರ ನರಕ ತಪ್ಪದು.
ನರಕ, ಘೋರ ನರಕ. ಎಲ್ಲವೋ ಬೇಡ, ಈ ಭಸ್ಮಾಸುರನಿಗೆ ಸ್ವರ್ಗ ನರಕ ಪಾಪ ಪುಣ್ಯಗಳ ವ್ಯತ್ಯಾಸ ಗೊತ್ತಿಲ್ಲ. ಗೊತ್ತಿರುವುದು ಒಂದೇ, ನನ್ನ ಕರ್ತವ್ಯ ನಿಷ್ಠೆ. ನಿನ್ನನ್ನೀಗಲೇ ದಹಿಸಿ ಬಿಡುವೆ.
ಬೇಡ ಬೇಡ, ನನ್ನ ಸುಡಬೇಡ.
ಇದರಿಂದ ನಿನಗೆ ಘೋರ ಶಿಕ್ಷೆ ತಪ್ಪದು.
ಮುಚ್ಚು ಬಾಯಿ ಮೂರ್ಖ! ಶಿವನ ವರಪುತ್ರನಾದ ಭಸ್ಮಾಸುರನೊಂದಿಗೆ ತರ್ಕವೇ ನಿನ್ನನ್ನೀಗಲೇ?
ಅಯ್ಯೋ ಬೇಡ, ಈ ರೀತಿ ಮಾಡುವುದರಿಂದ ಮುಂದೊಂದು ದಿನ ನಿನ್ನ ಅಂತ್ಯ ನಿನ್ನಿಂದಲೇ.
ಸರ್ವಶಕ್ತ ಈ ಭಕ್ತನ ಅಂತ್ಯವೇ ಭಸ್ಮವಾಗುತ್ತಿದ್ದವು.
ಅಯ್ಯೋ ಮಹಾದೇವ, ಅಯ್ಯೋ ಶಂಕರ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ.
ಉರಿಹಸ್ತದ ವರವನ್ನು ದುರುಪಯೋಗ ಮಾಡುತ್ತಾ ಭಸ್ಮಾಸುರ ದರ್ಪದಿಂದ ಶರಣರನ್ನು ಋಷಿಗಳನ್ನು ಹಿಂಸೆ ಮಾಡುತ್ತಾ ಅಹಂಕಾರದಿಂದ ವರ್ತಿಸುತ್ತಾ ದುರಾಕ್ರಮಣದ ನೀತಿಯನ್ನು ಅನುಸರಿಸುತ್ತಾನೆ.
ಇರ್ಲಿ ಹೇಳ್ರಿ.
ಇದರಿಂದ ಕೋಪಗೊಂಡ ಶಿವಪಾರ್ವತಿಯರ ನಿರ್ಧಾರ ಮತ್ತು ಭಸ್ಮಾಸುರನ ವರ್ತನೆಯನ್ನು ನೋಡೋಣ ಬನ್ನಿ.
ಇಬ್ರು ಒಂದು.
ಪಾರ್ವತಿ, ಇಂದೇಕೋ ನನ್ನ ಮನಸ್ಸಿಗೆ ಕಳವಳವಾಗುತ್ತಿದೆ.
ಪ್ರಾಣೇಶ್ವರ, ನಿಮ್ಮ ಭಕ್ತರ ಕೂಗು ನಿಮ್ಮನ್ನು ಕಾಡುತ್ತಿರಬೇಕು.
ಶಂಭೋ ಹರ ಹರ ಮಹಾದೇವ, ಶಂಭೋ ಹರ ಹರ ಮಹಾದೇವ, ಶಂಭೋ ಹರ ಹರ ಮಹಾದೇವ. ತೆಗೆದುಕೋ ಮಹಾದೇವ ಈ ಚಿತಾಭಸ್ಮ. ಇದು ಯಾರ ಚಿತಾಭಸ್ಮ ಭಸ್ಮಾಸುರ? ಅದೊಂದು ಭಕ್ತರ ಜನಸ್ತೋಮ, ಶರಣರ ಸಮ್ಮೇಳನ. ಎಲ್ಲರೂ ನನ್ನನ್ನು ನೋಡಿ ಭಯಭೀತರಾಗಿ ಪ್ರಾಣಭಯದಿಂದ ಓಡಿ ಹೋದರು. ಒಬ್ಬ ಶರಣ ಮಾತ್ರ ಅಂಜದೆ ಬಂಡನಾಗಿ ನನ್ನೊಡನೆ ವಾದಕ್ಕಿಳಿದ.
ನಿಂತು ಬಿಡ್ತಾಳೆ.
ನಾನು ಶಿವನ ಭಕ್ತನೆಂದು ಪರಿಪರಿಯಾಗಿ ಬೇಡಿದ. ಆದರೂ ಅವನನ್ನು ಬಿಡದೆ ಭಸ್ಮ ಮಾಡಿ ತಂದಿರುವೆ. ಏನು, ನನ್ನ ಭಕ್ತ ಪರಿಪರಿಯಾಗಿ ಬೇಡಿದರು ಬಿಡದೆ ಉದ್ದಟತನದಿಂದ ಪ್ರಾಣದಾಹ ಮಾಡಿದ್ದೀಯಾ? ಇದು ಅಕ್ಷಮ್ಯ ಅಪರಾಧ. ಕ್ಷಮ್ಯವು ಅಕ್ಷಮ್ಯವು. ಸಾಂಬಶಿವ, ಭಸ್ಮಧಾರಣೆಯ ಕಾಯಕವಷ್ಟೇ ನಿನ್ನದು.
ಸಾಕು, ನಿಲ್ಲಿಸು ದುರಹಂಕಾರಿ.
ಭಸ್ಮಾಸುರ, ಭಸ್ಮಾಸುರ, ಇನ್ನು ಮುಂದೆ ನಿನ್ನ ಅವಶ್ಯಕತೆ ನಮಗಿಲ್ಲ. ನಿನಗಿನ್ನು ಕೈಲಾಸದಲ್ಲಿ ಜಾಗವಿಲ್ಲ. ತೊಲಗಾಚೆ. ಮಹಾದೇವ, ಈ ಕೈಲಾಸ ನನ್ನದು. ಇಲ್ಲಿರುವ ಪಾರ್ವತಿಯೂ ನನ್ನವಳು. ಇದನ್ನು ತಡೆಯುವ ಶಕ್ತಿ ಎಲ್ಲರಿಗೂ ಇಲ್ಲ.
ಹೇ ಶಂಭೋ ಶಂಕರ, ಈಗಲೇ ದಹಿಸಿ ಬಿಡು ಇವನನ್ನು. ಈ ಅಪವಿತ್ರ ವಾಕ್ಯವನ್ನು ನಾ ಕೇಳಲಾರೆ.
ಭಸ್ಮಾಸುರ, ಮಾತೆ ಎಂಬ ಪ್ರಜ್ಞೆ ಇಲ್ಲದೆ ಅವಳನ್ನು ಮೋಹಿಸುವಷ್ಟು ಮದಾಂಧನಾಗಿದ್ದೀಯ. ನಿನ್ನನ್ನೀಗಲೇ ಭಸ್ಮ ಮಾಡುವೆ. ಹೇ ಭೋಳಾಶಂಕರ, ಅದು ನಿನ್ನಿಂದ ಸಾಧ್ಯವಿಲ್ಲ. ನಿನ್ನ ಶಕ್ತಿಯಲ್ಲ ನನ್ನಲ್ಲಿ ಅಡಗಿದೆ. ಉರಿ ಹಸ್ತ ಹೋಗಲೇನಂತೆ. ಈ ನನ್ನ ತ್ರಿಶೂಲದಿಂದ ನಿನ್ನನ್ನು ಸಂಹರಿಸುತ್ತೇನೆ.
ನೀನು ನೃತ್ಯ ಮಾಡಿ ಈ ತ್ರಿಶೂಲದಿಂದ ಗೆಲ್ಲಲಾರೆ. ನಿನ್ನ ಉರಿಗಣ್ಣಿನಿಂದಲೂ ನನ್ನನ್ನು ಗೆಲ್ಲಲಾರೆ. ಏಕೆಂದರೆ ನನ್ನುಸಿರಿನಲ್ಲಿರುವುದು ನಮಃ ಶಿವಾಯ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರ. ವೃಥಾ ಕಾಲಹರಣ ಬೇಡ. ಅಂಬಿಕೆ, ನನ್ನೊಡನೆ ಬಾ.
ಎಲವೋ ನೀಚ, ದೂರ ಸರಿದು ನಿಲ್ಲು, ಇಲ್ಲದಿದ್ದರೆ ನಿನಗೆ ತಕ್ಕ ಶಾಸ್ತಿಯಾದೀತು. ಎಚ್ಚರ.
ಎಚ್ಚರ! ನನಗೆ ಎಚ್ಚರವೇ? ಅಂಬಿಕೆ, ಇದೋ ಕೇಳು. ಸುತನೆಂಬ ಮಮಕಾರದಿಂದ ನಿನ್ನ ಪತಿ ನನ್ನನ್ನು ದಹಿಸದೇ ಬಿಟ್ಟರು ಪಿತನೆಂಬ ಪ್ರೀತಿ ತೋರಿ ನನ್ನನ್ನು ಬಿಡಲಾರೆ. ಪಿತೃಹತ್ಯೆ ಮಾಡಿಯಾದರೂ ಸರಿ ನಿನ್ನನ್ನು ಪಡೆಯುವೆ. ಮೊದಲು ಅವನನ್ನು ಭಸ್ಮ ಮಾಡಿ ನಂತರ ನಿನ್ನನ್ನು ಪಡೆಯುವೆ.
ಭಸ್ಮಾಸುರನಲ್ಲಿ ದಿನೇ ದಿನೇ ರಾಕ್ಷಸ ಗುಣವು ಹೆಚ್ಚಾಗುತ್ತದೆ. ಹೀಗಾಗಿ ಶಿವನನ್ನು ಸಂಹರಿಸಿ ಪಾರ್ವತಿಯನ್ನು ಪಡೆಯಲು ಹೊಂಚಾಕುತ್ತಾನೆ. ಈ ವರ್ತನೆ ದೇವಲೋಕವನ್ನೇ ಬೆಚ್ಚಿ ಬೀಳಿಸುತ್ತದೆ. ಹೀಗಾಗಿ ವೈಕುಂಠದಲ್ಲಿ ಎಲ್ಲ ದೇವತೆಗಳು ಸಭೆ ಸೇರುತ್ತಾರೆ.
ನಾರಾಯಣ ನಾರಾಯಣ.
ಹೇ ದೇವಋಷಿ, ನೀನೇನು ಹೇಳಬೇಡ, ಎಲ್ಲವೂ ನನಗೆ ಅರ್ಥವಾಗಿದೆ. ಶಿವನು ಆ ಭಸ್ಮಾಸುರನ ಜಾಲದಲ್ಲಿ ಸಿಲುಕಿ ಪರಿತಪಿಸುತ್ತಿದ್ದಾನೆ. ಇದೇ ಅಲ್ಲವೇ ನಿನ್ನ ಮನದಲ್ಲಿರುವ ಭಯ?
ಹೇ ನಾರಾಯಣ, ನಿನಗರಿಯದ ವಿಷಯವುಂಟೇ ಈ ಜಗದಲ್ಲಿ?
ಹೇ ವಿಷ್ಣುದೇವ, ಇದೆಂತಹ ಕಷ್ಟ! ಸ್ವತಃ ಮಹಾದೇವನೇ ಕಷ್ಟಕ್ಕೆ ಸಿಲುಕಿಕೊಂಡಿದ್ದಾನೆ, ಇನ್ನು ಪಾರ್ವತಿಯ ಪಾಡೇನು? ಬ್ರಹ್ಮದೇವ, ಇದು ಕರ್ಮಫಲ. ನಾನಾಗಲಿ ನೀನಾಗಲಿ ಯಾರೂ ಹೊರತಲ್ಲ. ಸುಖವೋ ಕಷ್ಟವೋ ಎಲ್ಲರೂ ಒಂದಲ್ಲ ಒಂದು ಕರ್ಮಫಲ ಅನುಭವಿಸಲೇಬೇಕು. ಅಂದರೆ ಮುಂದೆ ನಮ್ಮ ನಿಮ್ಮ ಸ್ಪರ್ಧೆಯೇ? ಇದೆಂತಹ ವಿಷಮ ಸ್ಥಿತಿ!
ಇಂತಹ ವಿಷಮ ಸ್ಥಿತಿಗೆ ತ್ರಿಮೂರ್ತಿಗಳಾದ ತಾವುಗಳಲ್ಲವೇ ಕಾರಣ. ಹೇ ದೇವೇಂದ್ರ, ಈಗ ಕಾರಣಗಳ ಕುರಿತು ಮಾತನಾಡುವುದು ತರವಲ್ಲ. ಮಾತೆ, ನನ್ನ ಉದ್ದೇಶ ವಾಸ್ತವದ ಮನವರಿಕೆ, ಭವಿಷ್ಯದ ಆತಂಕವಷ್ಟೇ. ವೃಥಾ ಕಾಲಹರಣ ಮಾಡುವುದು ಯೋಗ್ಯವಲ್ಲ.
ನಿಮ್ಮ ಮಾತು ನಿಜ ದೇವಿ, ನಿಜ. ಹೇ ನಾರಾಯಣ, ಬೇಗ ಇದಕ್ಕೊಂದು ಪರಿಹಾರ ಮಾಡು. ನಾನು ಕೂಡ ಈಗ ನಿಮಿತ್ತ ಮಾತ್ರ. ಎಲ್ಲವೂ ನಿನ್ನ ಅಣತೆಯಂತೆ ಅಲ್ಲವೇ? ಯಾರೂ ಭಯಪಡುವ ಅಗತ್ಯವಿಲ್ಲ. ಇದಕ್ಕೊಂದು ಪರಿಹಾರವಿದೆ.
ಭಸ್ಮಾಸುರನ ಉರಿಹಸ್ತದಿಂದಲೇ ಅವನ ಸಾವು.
ಅದು ಹೇಗೆ ಸಾಧ್ಯ ನಾರಾಯಣ?
ದೇವಿ ಲಕ್ಷ್ಮಿ, ಲೋಕ ಕಲ್ಯಾಣದ ದಶಾವತಾರದಂತೆ ಇಲ್ಲೊಂದು ನನ್ನ ಅವತಾರವಷ್ಟೇ. ಈಗ ನಾನೇ ಸುಂದರ ಸ್ತ್ರೀಯಾಗಿ ಅವನ ಮೋಹಪಾಶ ಅವನಿಗೇ ಮೃತ್ಯುವಾಗುವಂತೆ ಮಾಡುವೆ.
ಅಂದರೆ ತಾವು ಸ್ತ್ರೀ ರೂಪ ಧರಿಸುತ್ತೀರಿ. ಇನ್ನು ಭಸ್ಮಾಸುರ ಉಂಟು, ನೀವು ಉಂಟು. ನಾರಾಯಣ್ ನಾರಾಯಣ್.
ಅಂತ್ಯಕ್ಕೆ ಯೋಜನೆ ಮಾಡುತ್ತಾರೆ. ಆಗ ಶಿವ ಪಾರ್ವತಿಯರು ಕೈಲಾಸದಿಂದ ಪಲಾಯನ ಮಾಡುತ್ತಾರೆ. ಭಸ್ಮಾಸುರ ಅವರನ್ನು ಹುಡುಕುತ್ತಾ ಈ ಲೋಕವನ್ನೆಲ್ಲ ಸಂಚಾರ ಮಾಡುತ್ತಾನೆ. ಎಲ್ಲಿಯೂ ಸಿಗದೆ ಕೊನೆಗೆ ಅವರನ್ನು ಅರಸುತ್ತಾ ವೈಕುಂಠಕ್ಕೆ ಬರುತ್ತಾನೆ. ಅಲ್ಲಿ mohiniಯ ಸೌಂದರ್ಯಕ್ಕೆ ಮರುಹೋಗಿ ಅವನ ಮನಸ್ಸು ಚಂಚಲವಾಗುತ್ತದೆ. ಹಾಗಾದರೆ ಆ ದೃಶ್ಯವನ್ನು ನೋಡೋಣ ಬನ್ನಿ.
ಲೋಕ ಕಲ್ಯಾಣಾರ್ಥಂ ಇದಂ ಶರೀರಂ. ಯುಗದ ಕಲ್ಯಾಣಕ್ಕಾಗಿ, ಭಸ್ಮಾಸುರನ ಅಂತ್ಯಕ್ಕಾಗಿ ಈ ಅವತಾರ.
ಹ್ಮ್. ನಮ್ಮ ಹಿಂಸರಿ ಆ ಥರ.
ಖಂಡಿತ ಭಸ್ಮಾಸುರ ಇತ್ತ ಕಡೆ ಬರುತ್ತಾನೆ. ಈ ನನ್ನ ರೂಪದಿಂದ ಅವನನ್ನು ಮೋಹಗೊಳಿಸುವೆ. ನಾನು ಇಲ್ಲಿಯೇ ಅವನಿಗಾಗಿ ಕಾಯುವೆ.
ಎಲ್ಲಿ ಅಡಗಿ ಮರೆಯಾಗಿ ಹೋದರು ಆ ಶಂಕರ ಶಂಕರಿಯರು? ಯಕ್ಷಲೋಕ, ನಾಗಲೋಕ, ಯಮಲೋಕದ ಹುಡುಕಿದರೂ ಅವಳ ಸುಳಿವೇ ಇಲ್ಲವಲ್ಲ. ಅದೇಕೆ ನನ್ನಲ್ಲಿ ರಾಕ್ಷಸ ಗುಣವು ದಿನ ದಿನವೂ ವೃದ್ಧಿಯಾಗುತ್ತಿದೆ? ಆ ದೇವತೆಗಳ ಮೇಲೆ ಆಕ್ರೋಶ ಉಕ್ಕಿ ಉಕ್ಕಿ ಬರುತ್ತಿದೆ. ಪರಾಕ್ರಮಿಯಾದ ನನ್ನನ್ನು ಕಂಡರೆ ಬ್ರಹ್ಮನೇ ಬೆದರುವ, ಹರಿಹರರು ಹೆದರುವರು, ಅಷ್ಟದಿಕ್ಪಾಲಕರು ಗಣಗಣನೆ ನಡುಗುವರು. ಆ ದೇವತೆಗಳ ಅಟ್ಟಹಾಸದ ಕಕ್ಕ ನಡಗಿಸಲೇಬೇಕು. ಆ ವಿಭೂತಿ ರುದ್ರನನ್ನು ಸಂಹರಿಸಿ ಚಲುವೆ ಪಾರ್ವತಿಯನ್ನು ನನ್ನ ಪತ್ನಿಯಾಗಿ ಮಾಡಿಕೊಳ್ಳದಿದ್ದರೆ ಈ ಭಸ್ಮಾಸುರನೆಂಬ ನಾಮಾಂಕಿತಕ್ಕೆ ಕಳಂಕವಲ್ಲವೇ? ಆಹಾ, ಏನಿವಳ ಸೌಂದರ್ಯದ ರೂಪರಾಶಿ! ಈ ನಿರ್ಜನ ಪ್ರದೇಶದಲ್ಲಿ ಇವಳ ಮೋಹಕ ನೋಟ ಪಾರ್ವತಿಯನ್ನು ಮರೆಮಾಚಿಸುತ್ತಿದೆ. ಅರೆರೆ ಚಲುವೆ, ಯಾರು ನೀನು?
ನಾನು ಗಂಧರ್ವ ಕನ್ಯೆ Mohini. ಓಹೋ, ನೀನು ಅಸುರ ಪರಾಕ್ರಮಿಯಾದ ಭಸ್ಮಾಸುರನಲ್ಲವೇ?
ಅಬ್ಬಾ, ಈ ನನ್ನ ಪರಾಕ್ರಮ ಅಲ್ಪ ಕಾಲದಲ್ಲಿ ಎಷ್ಟೊಂದು ಪ್ರಸಿದ್ಧವಾಗಿದೆ. ಇನ್ನು ಇವಳಿಗೆ ನನ್ನ ಪರಿಚಯದ ಅಗತ್ಯವಿಲ್ಲ. ಹೇ ಚಲುವೆ, ನನ್ನ ಮನದರ್ಶಿಯಾಗುವೆಯಾ?
ನಾನು ನಿನ್ನ ಮನದರ್ಶಿ ಆಗುವುದೇ ಸಾಧ್ಯವಿಲ್ಲ.
ಅದಾವ ಕಾರಣಕ್ಕಾಗಿ?
ಕಾರಣ ಇಷ್ಟೇ, ನಾನು ನಾಟ್ಯದಲ್ಲಿ ಪ್ರವೀಣೆ. ನನ್ನ ಸರಿ ಸಮಾನನಾದ ನೃತ್ಯಗಾರನನ್ನು ಹುಡುಕುತ್ತಿದ್ದೇನೆ. ನೀನು ನನ್ನಂತೆ ನೃತ್ಯ ಮಾಡಿ ನನ್ನನ್ನು ಗೆದ್ದರೆ ಮಾತ್ರ ನಾನು ನಿನ್ನವಳಾಗುವೆ.
ಲಜ್ಜೆಗೆಟ್ಟು ಗೆಜ್ಜೆ ಕಟ್ಟಿ ಕುಣಿಯಬೇಕೆ? ಸಾಧ್ಯವಿಲ್ಲ. ನೀನು ಒಪ್ಪಿದರೇನಂತೆ, ಬಿಟ್ಟರೇನಂತೆ? ತ್ರಿಭುವನ ಚಂಡ ಪ್ರಚಂಡನಾದ ನಾನು ನಿನ್ನನ್ನು ಬಲವಂತವಾಗಿ ಆದರೂ ಸರಿ ವರಿಸುವೆ.
ವಿಚಾರಿಸಿ ನೋಡು ಭಸ್ಮಾಸುರ, ಲೋಕ ನಿನ್ನನ್ನು ಹೇಡಿ ಎನ್ನುವುದಿಲ್ಲವೇ? ನನ್ನದೇನು ಬಲವಂತವಿಲ್ಲ, ನನ್ನ ಮನದ ಇಂಗಿತವನ್ನು ಹೇಳಿದ್ದೇನೆ ಅಷ್ಟೇ.
ಸತ್ಯವನ್ನೇ ಹೇಳಿದ್ದೀಯಾ ಸುಂದರಿ. ಅತುಲ ಬಲ ಪರಾಕ್ರಮಿ, ಅಖಂಡ ಅಮರತ್ವ ಪಡೆದ ಈ ಭಸ್ಮಾಸುರನಿಗೆ ನೃತ್ಯವೂ ಒಂದು ಲೆಕ್ಕವೇ? ಮೇಲಾಗಿ ನಾನು ನಟರಾಜನ ವರಪುತ್ರ. ಇದು ನಿನ್ನ ನೃತ್ಯದ ಪಂಥಾಹ್ವಾನಕ್ಕೆ ಸಿದ್ಧ.
ಭಲೇ ಭಸ್ಮಾಸುರ ಭಲೇ, ನಿನ್ನ ಶೌರ್ಯ ಸಾಹಸ ಕೇಳಿದ್ದೆ, ಇಂದು ನೋಡುತ್ತಿದ್ದೇನೆ. ಹಾಗಾದರೆ ನಾನು ಮಾಡಿದಂತೆಯೇ ನನ್ನನ್ನು ಅನುಕರಿಸು.
ತಂದೆಯೇ, ಇತರರ ಭಾವನೆಗಳನ್ನು ಕೆರಳಿಸುವ ನಾನೇ ರತಿಯ ಮೇಲಿನ ವ್ಯಾಮೋಹದಿಂದ ಶಾಪಗ್ರಸ್ತನಾಗಿ ನಿಮ್ಮೆಲ್ಲರ ನಾಲಿಗೆ ನೋವಾಗುವಂತೆ ಮಾಡಿದೆ. ಕಂದ, ನೀನು ನಿಮಿತ್ತ ಮಾತ್ರ. ಎಲ್ಲದಕ್ಕೂ ಕಾರಣ ಆ ವಿಧಿಲಿಖಿತ. ಇಲ್ಲಿ ನಾನು, ನೀನು, ಕುಳಿತಿರುವ ಎಲ್ಲರೂ ಪಾತ್ರಧಾರಿಗಳು ಮಾತ್ರ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.